ರಕ್ತದ ಅಗತ್ಯತೆ ಇರುವವರಿಗೆ ರಕ್ತ ಕೊಟ್ಟು ಜೀವ ಉಳಿಸಿಕೊಡುವ ಕಾರ್ಯ ಆಗಬೇಕು. ರಕ್ತಕ್ಕೆ ಯಾವುದೇ ಜಾತಿ ಇಲ್ಲ, ಮಾನವೀಯತೆಯ ಸೇವೆ ತುಂಬಾ ಮುಖ್ಯ ಎಂದು ಗೆದಗೇರಿ ಗ್ರಾಮದ ಉಪ ಆಯುಷ್ಮಾನ್ ಆರೋಗ್ಯ ಮಂದಿರದ ಆರೋಗ್ಯ ಅಧಿಕಾರಿ ಶ್ರೀಮತಿ ಶಿವಮ್ಮ ಹೇಳಿದರು. ತಾಲೂಕಿನ ಗೆದಗೇರಿ ಗ್ರಾಮದ ಶ್ರೀ ಶರಣ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ಪರಿವರ್ತನಾ ಗೆಳೆಯರ ಬಳಗದಿಂದ ಶುಕ್ರವಾರ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರದಲ್ಲಿ ಅವರು ಮಾತನಾಡಿದರು. ಜನರ ಆರೋಗ್ಯ ಸದೃಢಕ್ಕೆ ಇಂತಹ ಶಿಬಿರಗಳು ಅವಶ್ಯವಾಗಿ ಆಯೋಜಿಸಬೇಕು. ಮನುಷ್ಯ ರಕ್ತದಾನ ಮೂಲಕ ಆರೋಗ್ಯ ಸೇವೆ ಸಲ್ಲಿಸಬೇಕು. ರಕ್ತದಾನದ ಕುರಿತು ಇರುವ ತಪ್ಪು ಕಲ್ಪನೆಗಳನ್ನು ಕೈಬಿಟ್ಟು ರಕ್ತದಾನ ಮಾಡಬೇಕು. ರಕ್ತದಾನ ಮಾಡುವುದರಿಂದ ದೇಹದಲ್ಲಿನ ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ ಹಾಗೂ ಹೊಸ ರಕ್ತ ಉತ್ಪತ್ತಿಯಾಗುತ್ತದೆ. ಭಾರತ ದೇಶದಲ್ಲಿ 50%ರಷ್ಟು ಮಹಿಳೆಯರು ರಕ್ತಹೀನತೆಯಿಂದ ಬಳಲುತ್ತಿದ್ದಾರೆ. ಅಪಘಾತ ಹಾಗೂ ಶಸ್ತ್ರಚಿಕಿತ್ಸೆ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಇರುತ್ತದೆ. ರಕ್ತದ ಕೊರತೆ ಇರುವ ಮನುಷ್ಯ ಜೀವಂತ ಶವವಿದ್ದಂತೆ. ಸಕಾಲಕ್ಕೆ ರಕ್ತ ನೀಡಿದರೆ ಲವಲವಿಕೆಯಿಂದ ಕೂಡಿರುತ್ತಾನೆ ಎಂದರು. ಗ್ರಾಮದ ಯುವ ಮುಖಂಡ ಮಂಜುನಾಥ್ ಮಾಸ್ತಿ ಮಾತನಾಡಿ, ಪ್ರತಿಯೊಬ್ಬರೂ ರಕ್ತದಾನದಂತಹ ಶಿಬಿರಗಳಲ್ಲಿ ರಕ್ತದಾನ ಮಾಡುವ ಮೂಲಕ ಪ್ರತಿಯೊಬ್ಬರ ಆರೋಗ್ಯ ವೃದ್ಧಿಗೆ ಸಹಕಾರಿಯಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಕೊಪ್ಪಳ ರೆಡ್ ಕ್ರಾಸ್ ಸಂಸ್ಥೆಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆ ಭಾಗ್ಯ ಗೊಲ್ಲರ್ ಹಾಗೂ ಶಿಕ್ಷಕರಾದ ಶರಣಪ್ಪ ಇಟಗಿ, ಬಸವರಾಜ್ ಹಳೇಗೌಡ್ರು, ಪರಿವರ್ತನಾ ಗೆಳೆಯರ ಬಳಗದ ಪ್ರಮುಖರಾದ ಶಿವಯ್ಯ ಹಿರೇಮಠ, ಮಹಂತೇಶ್ ದೇಸಾಯಿ, ಅಶೋಕ್ ಕೋಳಿಹಾಳ್, ಮಾಜಿ ಸೈನಿಕ ಬಸಯ್ಯ ಹಿರೇಮಠ, ಪ್ರಾಣೇಶ್ ಬತ್ತಿ, ಡಾಕ್ಟರ್ ಹನುಮಂತರಾವ್ ಸಾಳುಂಕೆ, ಗ್ರಾಮದ ಹಿರಿಯರಾದ ವೀರಯ್ಯ ಹಿರೇಮಠ, ಶರಣಪ್ಪ ಹಾಳ್ಕೇರಿ, ಶಿವಕುಮಾರ್ ಮರಿಗೌಡರ್, ರವಿ ದೊಡ್ಮನಿ, ಅರ್ಜುನ್ ಹಿರೇಮನಿ ಇತರರು ಇದ್ದರು.